ಏನ ಹೇಳ್ ಕಡೆ.
ಕಾಂಗ್ರೆಸ್ ಪಕ್ಷ ಸರ್ಕಾರ ಕಳೆದ 6-7 ತಿಂಗಳು ಬಂದ ಎಷ್ಟು ಬೇಗ ಇಷ್ಟು ಕೆಳಮಟ್ಟ ಬರ್ತೈತೆ ಅಂತ ನಾನು ಅನಿಸಿರಕ್ಕಿಲ್ಲ. ಯಾಕೆ ಸಿದ್ದರಾಮಯ್ಯ ಬಗ್ಗೆ ಭಾಳ ಗೌರವ ಇದೆ ನಮಗೆ. ನಾನು ಭಾರತೀಯ ಜನತಾ ಪಕ್ಷದ ಶಾಸಕ ಆದರೂ ಸಹಿತ ಸಿದ್ದರಾಮಯ್ಯ ಒಳ್ಳೆಯ ಮುಖ್ಯಮಂತ್ರಿ, ಅವ್ರ ಬಗ್ಗೆ ಎರಡು ಮಾತಿಲ್ಲ. ಆದರೆ 13ರಿಂದ 18 ನಡೆದ ಸಿದ್ದರಾಮಯ್ಯ ಇವತ್ತು ಕಾಣುವರು. ನಾನು ಅವ್ರ ಮಂತ್ರಿಮಂಡಳಿ ಮಂತ್ರಿಯಾಗಿ ಕೆಲಸ ಮಾಡಿದ್ದೀನಿ. ಅವ್ರನ್ನ ಮಾತಾಡೋದ ದರ್ಪು, ಅವ್ರ ಶೈಲಿ ನೋಡ್ರೆ ಇವತ್ತಿನ ಸಿದ್ದರಾಮಯ್ಯ ಮೊದಲನೇ ಸಿದ್ದರಾಮಯ್ಯ ಉಳಿದಿಲ್ಲ. ಯಾಕಪ್ಪ ಅಂದರೆ ಕೊತ್ವಾಲ್ ರಾಮಚಂದ್ರ ಶಿಷ್ಯ ಅವ್ರ ಉಪಮುಖ್ಯಮಂತ್ರಿ ಆದಾಗ ನ್ಯಾಯ ಸಿಗಕ್ಕೆ ಸಾಧ್ಯ ಇಲ್ಲ. ಯಾಕೆ ಸಿದ್ದರಾಮಯ್ಯ ಒಳ್ಳೆಯವರು ಅದಾರ, ಅವ್ರು ಬಡವ್ರ ಪರವಾಗಿ ಯಾವಾಗಲೂ ಅದಾರ, ಅವ್ರ ಪಕ್ಷಾತೀತ ಕೆಲಸ ಮಾಡಿದಾರೆ. ನಾನು ಮಂತ್ರಿ ಅದು ನೋಡಿದ್ದೀನಿ, ಅವ್ರು ಯಾರು ಅವ್ರ ಬಗ್ಗೆ ಒಳಗೆ ಹಾಕ್ರಿ, ಅವ್ರನ್ನ ಇದು ಮಾಡಿ ಎಂದೂ ಹೇಳಿಲ್ಲ. ಆದರೆ ಉಪಮುಖ್ಯಮಂತ್ರಿ ಕೊತ್ವಾಲ್ ರಾಮಚಂದ್ರ ಶಿಷ್ಯರು ಬರೀ ಇದೇ ಮಾಡ್ಕೊಂಬಂದಾರ ಜೀವನದಲ್ಲಿ, ಅವ್ರು ಇದನ್ನ ಮಾಡಾರ. ಸಿಂಗೆ ಅವ್ರು ನಿಮ್ಮ ಮೇಲೆ ಕೇಸ ನನ್ನ ಮೇಲೆ ಕೇಸ್ ಹಾಕಿದಾರೆ ಮೊನ್ನೆ 420, ನೀವು ಹಾಕೋ ದೂರ ಉಳಿತ. ನಮ್ಮಂತರ ಮೇಲೆ ಹಾಕಿದ್ರೆ ನಿಮ್ಮಂತ ಇನ್ನೂ ಇನ್ನೂ ಏನೇನು ಹಾಕಿದ್ರೆ ದೇವ್ರ ಬಲ್ಲ. ಯಾಕೆ ಕೊತ್ವಾಲ್ ರಾಮಚಂದ್ರ ಶಿಷ್ಯ ಸಿಕ್ಕಾಗ ಅಧಿಕಾರ ಸಿಕ್ಕಾಗ ಪುಣ್ಯಾಕ ಮತ್ತು ಸಿದ್ದರಾಮಯ್ಯ ಮುಖ್ಯಮಂತ್ರಿ ಚಲೋ ತಪ್ಪು ಏನೋ ನಾವು ಆಗಿತ್ತಂದ್ರೆ ಎಲ್ಲ ನಮ್ಮ ಆಸ್ತಿಗಳು ಅವ್ರ ಹೆಸರಲ್ಲೇ ಹಾಕಿದ್ದು ಉತ್ತರ. ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗಿದ್ದು ನಮ್ಮ ದೈವ. ಏನಾರ ತಪ್ಪು ಏನಾರ DK Shivakumar ಮಂತ್ರಿ ಚೀಫ್ ಮಿನಿಸ್ಟರ್ ಆಗಿತ್ತಂದ್ರೆ ಬೆಳಗಾವದ ವಿಷಯಕ್ಕನ್ನೇ ಮತ್ತು ಅವ್ರದ್ದು ಕೂಡಿ ಎಲ್ಲವರು ಉತ್ತರ ಎಲ್ಲ ಅವ್ರ ಹೆಸರು ಉತ್ತಾರನೆ ಅವ್ರ ಹೆಸರೇ ಎಲ್ಲ ಅಲ್ಲೇ ಕುತ್ಕೊಂಡು ಇಡೀ ಕಂಪ್ಯೂಟರ್ದಾಗ ಬಡ್ರೆ ಅವ್ರ ಹೆಸರು ಬರ್ತಿದ್ವು. ದೇವ್ರು ದೊಡ್ಡವದಾನು ಸಿದ್ದರಾಮಯ್ಯ ಮನವಿ ಮಾಡ್ಕೋತೀನಿ. ನಾನು ಪರ್ಸನಲ್ ಭೇಟಿ ಹಾಕೊಂಡು ಹೋಗಿ ಬೆಂಗಳೂರದಾಗ ಬರೀ ಇದು ಒಂದೇ ಬರೀ ಕಾಗವಾಡದಲ್ಲಿ ಮಾತು ನಡೆದಿಲ್ಲ, ಇದು ಇಡೀ ರಾಜ್ಯದಲ್ಲೇ ನಡೆದಿದೆ. ಅಥಣಿಯಲ್ಲಿ ಭಾಳ ಇತ್ತು, ಬಟ್ ಈಗ ಸ್ವಲ್ಪ ಕಡಿಮೆ ಆಗಿದೆ ಅನಿಸ್ತೈತಿ. ಸ್ವಲ್ಪ ಅಥಣಿಯಾಗ ಕಡಿಮೆ ಐತೆ ನಾವು. ಯಾಕೆ ಕಾಗವಾಡದಲ್ಲಿ ಕೇರಿಕಿಲ್ಲ. ರಾಜು ಕಾಗೆ ಬಗ್ಗೆ ನಾವು ಗೌರವ ಇತ್ತೆ. ಯಾಕಂದ್ರೆ ರಾಜು ಕಾಗೆ ಸತತ ನನ್ನ ಜೋಡ 5 ಸಲ 4 ಸಲ MLA ನನ್ನ ಜೋಡ. ನಾ 7ನೇ ಬಾರಿ ಶಾಸಕ ಈಗ ನಾನು ರಾಜು ಕಾಗೆ 4 ಬಾರಿದ ಸೋತ, ಮತ್ತೆ ಈಗ ಆಶ್ ಬಂದಾನ. ಆದ್ರೆ ರಾಜು ಕಾಗೆ ಹಿಂಗಿರಲಿಲ್ಲ. ಈಗ ಬಹುಶಃ ಹತ್ತನಿ ಗಾಳಿ ಬಿಡತೈತೆ ಅವ್ನು ಬಹುಶಃ ನನ್ನ ತಿಳಿ ಮಟ್ಟಿಗೆ. ರಾಜು ಕಾಗೆ ಹಂಗೆ ಇರಲಿಲ್ಲ. ನಾ ಭಾಳ ನೇರವಾಗಿ ಇವತ್ತು ನನ್ನ ಸಂಬಂಧ ಚೆನ್ನಾಗಿ ನಾವು ನೇರವಾಗಿ ಬೈತೀವಿ ಅವನ್ನ. ಆದರೆ ಈ ಮಟ್ಟಕ್ಕೆ ಹೋದಾಗ ನನಗೂ ಭಾಳ ವಿಚಿತ್ರ ಅನಿಸುತ್ತೆ. ಯಾಕೆ ಅವನು ಯಾಕಂದ್ರೆ ನಮ್ಮ ನೇರ ನಮ್ಮ ಗತೆ ನೇರ ಮಾತಾಡ್ತಾನೆ, ಶ್ರೀಮಂತ ಪಟೇಲ್ ನೇರ ಮಾತಾಡ್ತಾನೆ. ಆದ್ರೆ ಈ ಮಟ್ಟಕ್ಕೆ ಬಂದ್ರೆ ಅವನು ಬಹುಶಃ ಮುಂದಿನ ದಿನ ಮಾಜಿ ಆಗೋದು ನಕ್ಕಿ ಐತಿ. ಯಾಕಂದ್ರೆ ಅಥಣಿ ಮತ್ತು ಕಾಗವಾಡ ಮತ್ತು ಕುಡಚಿ ಮುಂದಿನ ದಿನ ಮತ್ತು ಭಾರತೀಯ ಜನತಾ ಪಕ್ಷದ ಜೆಂಡಾ ಹರಿಸಲೇಬೇಕು ನಾವು. ಮುಂದಿನ ದಿನ ಅಥಣಿ ಇರ್ಬೋದು, ಕಾಗವಾಡ ಮತ್ತು ನಾವು ಕುಡಚಿ ಇರ್ಬೋದು. ಯಾವುದೇ ಕಾರಣಕ್ಕೂ ನಾವು ಮುಂದಿನ ಸಲ BJP ಜೆಂಡಾ ಹಾರಿಸಲೇಬೇಕು. ಮತ್ತು ಅಧಿಕಾರ ಶಾಶ್ವತ ಅಲ್ಲ, ಜನರು ಶಾಶ್ವತ ನಮ್ಗೆ ಯಾವಾಗಲೂ. ಅಧಿಕಾರ ಬರ್ತೈತೆ.